ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದು ನನ್ನ ಮೊದಲನೇ ವಿಡಿಯೋ. ಈ ವಿಡಿಯೋದಲ್ಲಿ ಒಂದು ಪ್ರಾಡಕ್ಟ್ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಈ ಪ್ರಾಡಕ್ಟ್ ಎಲ್ಲೆಲ್ಲಿ ಯೂಸ್ ಆಗುತ್ತಂದ್ರೆ ವ್ಲಾಗಿಂಗ್ಗೆ,
Bangalore is beautiful today, isn't it, darling?
Yes, riding with you always is. And look at this weather.
What was the happiest memory from your youth?
interview, live ವಿಡಿಯೋಸ್ಗಳಿಗೆ use ಆಗುತ್ತೆ.
Ah, those were simple times. We spent our days by the river.
Yes, and the harvest festivals were magical.
ಈ ಪ್ರಾಡಕ್ಟ್ ನೇಮ್ ಬಂದ್ಬಿಟ್ಟು ಮೈಕ್. ಬ್ರ್ಯಾಂಡ್ ನೇಮ್ ಬಂದ್ಬಿಟ್ಟು Grenaro ಮೈಕ್. ಬನ್ನಿ, ಈ ಪ್ರಾಡಕ್ಟ್ ಅನ್ಬಾಕ್ಸ್ ಮಾಡೋಣ. ಏನಿದೆ ಅಂತ ನೋಡೋಣ ಬನ್ನಿ. ಈ ಬಾಕ್ಸ್ನಲ್ಲಿ ಎರಡು ಮೈಕ್ರೋಫೋನ್, ಎರಡು ರಿಸೀವರ್ ಇದೆ. ಒಂದು ಐಫೋನ್ಗೆ, ಇನ್ನೊಂದು ಆಂಡ್ರಾಯ್ಡ್ ಫೋನ್ಗೆ ಮತ್ತು ಚಾರ್ಜಿಂಗ್ ಬಾಕ್ಸ್, ಚಾರ್ಜಿಂಗ್ ಕೇಬಲ್ ಇದೆ. ಮತ್ತೆ ಯೂಸರ್ ಮ್ಯಾನ್ಯುವಲ್ ಕೂಡ ಇದೆ. ಬನ್ನಿ ನೋಡೋಣ ಈ ಮೈಕ್ ಹೇಗೆ ಯೂಸ್ ಮಾಡೋದು ಅಂತ. ಫಸ್ಟ್ ರಿಸೀವರ್ ಮೊಬೈಲ್ ಫೋನ್ಗೆ ಕನೆಕ್ಟ್ ಮಾಡಿ. ಅದರಲ್ಲಿ ಎರಡು ರಿಸೀವರ್ ಬರುತ್ತೆ. ಆಂಡ್ರಾಯ್ಡ್ ಫೋನ್ ಇದ್ರೆ ಆಂಡ್ರಾಯ್ಡ್ ಫೋನ್ಗೆ ಕನೆಕ್ಟ್ ಮಾಡಿ, ಐಫೋನ್ ಇದ್ರೆ ಐಫೋನ್ ಫೋನ್ಗೆ ಕನೆಕ್ಟ್ ಮಾಡಿ. ಮತ್ತೆ ಮೊಬೈಲ್ನಲ್ಲಿ ಸೆಟ್ಟಿಂಗ್ಗೆ ಹೋಗಿ ಒ ಟಿ ಜಿ ಅಂತ ಸರ್ಚ್ ಮಾಡಿ. ಒ ಟಿ ಜಿಯನ್ನು ಆನ್ ಮಾಡ್ಕೊಳ್ಳಿ. ಮೈಕ್ನಲ್ಲಿ ಪವರ್ ಬಟನ್ ಇದೆ. ಅದನ್ನು ಮೂರು ಸೆಕೆಂಡ್ ಪ್ರೆಸ್ ಮಾಡಿ. ಆವಾಗ ಮೈಕ್ ಆನ್ ಆಗತ್ತೆ. ಇನ್ ಕೇಸ್ ನಿಮಗೆ ಮೈಕ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ರೆ ಕಮೆಂಟ್ ಮಾಡಿ. Thank you all, ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಆಯ್ಕೆಯನ್ನು ಕ್ಲಿಕ್ ಮಾಡಿ. Thank you.